ನನ್ನ ಮುಖಂಡನ ಮುಂದಾಳತ್ವದಲ್ಲೇ ನಾನು ರಾಜಕಾರಣ ಮಾಡ್ತೀನಿ. ನನ್ನ ಬೂತ್ ಮಟ್ಟದ ಕಾರ್ಯಕರ್ತನೇ ನನ್ನ MLA, ನನ್ನ MLA. ನಾನು ನೆಕ್ಸ್ಟ್ ಎಲೆಕ್ಷನ್ ಯೋಚನೆ ಮಾಡೋ ಲೀಡರ್ ಅಲ್ಲ, ನೆಕ್ಸ್ಟ್ ಜನರೇಷನ್ ಫ್ಯೂಚರ್ ಯೋಚನೆ ಮಾಡೋ ಲೀಡ್ರು. ನಮ್ಮೆಲ್ಲ ಮುಖಂಡರು ರಾತ್ರಿಯಾಗಲೂ ಕಷ್ಟಪಟ್ಟು ಕಾಂಗ್ರೆಸ್ ಪಕ್ಷನ ಸಂಘಟನೆ ಮಾಡಿದ್ದಾರೆ. ದಮ್ಮು ಧೈರ್ಯ ಬೇಕಾಗಿರೋದು ದುಡ್ಡು ಮಾಡೋಕ್ಕಲ್ಲ ಸರ್, ದುಡ್ಡು ಖರ್ಚು ಮಾಡೋಕ್ಕೆ. ನನಗೆ ಧೈರ್ಯ ಇದೆ ಮಾಡಿರೋ ದುಡ್ಡನ್ನ ಖರ್ಚು ಮಾಡೋಕ್ಕೆ. ನನಗೆ ನೆಕ್ಸ್ಟ್ ಎಲೆಕ್ಷನ್ ಮುಖ್ಯ ಅಲ್ಲ, ನನಗೆ ನೆಕ್ಸ್ಟ್ ಜನರೇಷನ್ ಭವಿಷ್ಯ ಮುಖ್ಯ. ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ತರ್ತೀನಿ, ಚಿಕ್ಕಬಳ್ಳಾಪುರನ ನೆಕ್ಸ್ಟ್ ಲೆವೆಲ್ಗೆ ಬೆಳೆಸ್ತೀನಿ, ಬೆಂಗಳೂರಿಗೆ ಪರ್ಯಾಯ ನಗರವಾಗಿ ನಾನು ಚಿಕ್ಕಬಳ್ಳಾಪುರನ ರೂಪಿಸ್ತೀನಿ. ನಾನು leader. Politician thinks next election, leader thinks next generation. ನಮ್ಮ ಮುಖಂಡರ ಕಷ್ಟ ಸುಖಕ್ಕೆ ಸ್ಪಂದಿಸೋ ಸಮಯ ಇದು. ಮಂಚೇನಹಳ್ಳಿ ಜನತೆಯ ಋಣ ತೀರ್ಸಕ್ಕಾಗಲ್ಲ. ನನ್ನ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಮುಖಂಡನ ಜೊತೆ ನಾನಿದ್ದೀನಿ.
ಮಂಚೇನಹಳ್ಳಿ ತಾಲೂಕಿನ ಮುಖಂಡರನ್ನ ಕರೆದು ಕುಂದುಕೊರತೆಗಳ ಸಭೆಯನ್ನ ಏರ್ಪಡಿಸಿದ್ರಿ. ಮಂಚೇನಹಳ್ಳಿ ಪರಿವೀಕ್ಷಣಾ ಮಂದಿರದಲ್ಲಿ ಏನೆಲ್ಲ ಅಡ್ವೈಸ್ ಮಾಡಿದ್ರಿ ಸರ್?
ನಮ್ಮ ಮಂಚೇನಹಳ್ಳಿ 63 ಹಳ್ಳಿ ಇದೆ, ಟೌನಲ್ಲಿ 6 ಬ್ಲಾಕ್ ಇದೆ, ಒಂದು ದೊಡ್ಡ ಕ್ಷೇತ್ರ ಮತ್ತು ನನ್ನನ್ನು ಭಾಳ ಗೌರವಿಸುವ ಕ್ಷೇತ್ರ. ನಮ್ಮೆಲ್ಲ ಮುಖಂಡರು ರಾತ್ರಿಯಾಗಲೂ ಕಷ್ಟಪಟ್ಟು ಕಾಂಗ್ರೆಸ್ ಪಕ್ಷನ ಸಂಘಟನೆ ಮಾಡಿದ್ದಾರೆ. ಈಗ ZPTP ಚುನಾವಣೆ ಬರ್ತಿದೆ, ಅದರ ಪೂರ್ವಭಾವಿ ಅಂತ ಹೆಂಗೆ ಪಕ್ಷವನ್ನು ಸಂಘಟಿಸಬೇಕು, ಹೆಂಗೆ ಮುಂದೆ ಹೋಗ್ಬೋದು ಅಂತ ಇವತ್ತೊಂದು 100 ಜನ ಮುಖಂಡರ ಮಂಚನಹಳ್ಳಿ ಭಾಗದ ಭೇಟಿ ಮಾಡಿದ್ದೀವಿ. ನಾಳೆ ನಾಳಿದ್ದು ಮಂಡಿಕಲ್ ಭಾಗದ್ದು ಮಾಡ್ತೀವಿ. ಈಗ ಬೂತ್ ಕಮಿಟಿ ಮಾಡಿ ಈಗ ಸಂಘಟನೆ ಮೇಲೆ ಹೆಚ್ಚು ಒತ್ತು ಕೊಡ್ತಾ ಇದೀವಿ ಸರ್.
ಸರ್, ಹಲವಾರು ಮುಖಂಡರು ಸೇರಿದ್ದಾರೆ ಇಲ್ಲಿ. ಪ್ರಮುಖವಾಗಿ ಏನೆಲ್ಲ ಸಮಸ್ಯೆಗಳು ಹೇಳಿದ್ರು ಸರ್?
ಇಲ್ಲ, ನಮ್ಮ ಮುಖಂಡರು ಪಕ್ಷ ಸಂಘಟನೆ ಗ್ರಾಸ್ ರೂಟಲ್ಲಿ ಏನು ಮಾಡಬೇಕು, ನಮ್ಮ ಮುಖಂಡರ ಕಷ್ಟ ಸುಖಕ್ಕೆ ಸ್ಪಂದಿಸೋ ಸಮಯ ಇದು. ಅವ್ರಿಗೆ ವೈಯಕ್ತಿಕವಾಗಿ ನಾವೇನು ಅನುಕೂಲ ಮಾಡ್ಬೋದು, ಸರ್ಕಾರದಿಂದ ಏನು ಸಹಾಯ ಮಾಡ್ಬೋದು. ಮತ್ತು ನನ್ನ ಹೇಳ್ತೀನಲ್ಲ, ಕಾಂಗ್ರೆಸ್ ಪಕ್ಷ ಬೂತಲ್ಲಿ ನಮ್ಮ ಪರವಾಗಿ ಓಟ್ ಕೇಳ್ತಾರಲ್ಲ, ಅಂಥ ಮುಖಂಡನನ್ನ ಗುರುತಿಸ್ಬೇಕು ಅನ್ನೋದು ನನ್ನ ಐಡಿಯಾ. ಈಗ ಮಾಡಿದ್ದೀನಿ. ಮತ್ತು ಇದು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡ್ತೀವಿ, ಮುಖಂಡರ ಸಭೆ ತಿಂಗಳಿಗೊಂದ್ಸಲ ನಡೆಯುತ್ತೆ. ಅವ್ರ ಕಷ್ಟ ಸುಖಕ್ಕೆ ಸ್ಪಂದಿಸ್ತೀನಿ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್, ಯಾವುದೇ ಚುನಾವಣೆ ಬಂದರೂ ಕಾಂಗ್ರೆಸ್ಗೆ ಅತಿ ಹೆಚ್ಚಿನ ಮತ ನೀಡುವಂಥದ್ದು ಮಂಚೇನಹಳ್ಳಿಯಲ್ಲಿ. ಈ ಭಾಗದ ಜನರಿಗೆ ಏನ್ ಹೇಳ್ತೀರಿ?
ಮಂಚೇನಹಳ್ಳಿ ಜನತೆಯ ಋಣ ತೀರ್ಸಕ್ಕಾಗಲ್ಲ. ಆ ಕಾರಣಕ್ಕೆ ಈಗ ಮಂಚೇನಹಳ್ಳಿಯಲ್ಲಿ 5 ಪಂಚಾಯಿತಿ, ನಾನು 5ನೇ ಪಂಚಾಯಿತಿ ಮುಗೀತಾ ಬಂದಿದೆ, ಇನ್ನು 2 ಪಂಚಾಯಿತಿ ಪೆಂಡಿಂಗ್ ಇದೆ. ಮತ್ತು ಮಂಚೇನಹಳ್ಳಿ ಟೌನಲ್ಲಿ ಮನೆ ಮನೆಗೂ ಹೋಗಿ ಕಷ್ಟ ಕೇಳ್ತಾ ಇದ್ದೀನಿ. ಈಗ ವರ್ತಕರದ್ದು ಆಯಿತು, ಮೊನ್ನೆ ಕನಿಕಾ ಪರಮೇಶ್ವರಿ ದೇವಸ್ಥಾನದ ವಿಚಾರದಲ್ಲಿ ಅವ್ರದ್ದೊಂದು ಸಮಸ್ಯೆ ಇತ್ತು, ಬಗೆಹರಿಸಿದ್ವಿ. ಟೌನಲ್ಲಿ ಹಂಗೆ ಪ್ರತಿಯೊಬ್ಬರು ಮನೆಗೆ ಹೋಗಿ ಕಷ್ಟ ಕೇಳ್ತಿದ್ವಿ. ಹಳ್ಳಿಯಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ. ಇನ್ನು ಹಳೆ ಹಳ್ಳಿ ಮತ್ತು ಇನ್ನೊಂದು ಜಡಬಂಡಳ್ಳಿ ಪಂಚಾಯಿತಿ ಇದೆ, ಅದು ಬೇಗ ಮುಗಿಸ್ತೀನಿ ಸರ್.
ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಏನ್ ಸಂದೇಶ ಕೊಡ್ತೀರಿ?
ನನ್ನ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಮುಖಂಡನ ಜೊತೆ ನಾನಿದ್ದೀನಿ. ಪ್ರತಿ ಹಳ್ಳಿಯಲ್ಲಿ ನನ್ನ ಮುಖಂಡನ ಕೆಲಸ ಆಗಬೇಕು. ನನ್ನ ಮುಖಂಡನ ಮುಂದಾಳತ್ವದಲ್ಲೇ ನಾನು ರಾಜಕಾರಣ ಮಾಡ್ತೀನಿ. ನನ್ನ ಬೂತ್ ಮಟ್ಟದ ಕಾರ್ಯಕರ್ತನೇ ನನ್ನ MLA. ನಾನು ಅವ್ರಿಗೆ MLA ಅಂದರೆ ನನಗೆ MLA ಯಾರು ಅಂದರೆ ಬೂತ್ ಮಟ್ಟದಲ್ಲಿ ನಮ್ಮ ಪಕ್ಷದ ಸಿಂಬಲ್ ಶಾಲ್ವ ಹಾಕಿ ನಮ್ಮ ಪರವಾಗಿ ಓಟ್ ಕೇಳೋಡೆ ನನ್ನ MLA. ಆ ಹಳ್ಳಿಯಲ್ಲಿ ನನಗೆ ಅವನೇ MLA. ಅವನ ಮಾರ್ಗದರ್ಶನದಲ್ಲಿ ನಾನು ನಡೀತೀನಿ.
ಸರ್, ಅಮ್ಮನ ನೆನಪಿನ ಅಮ್ಮನ ನೆನಪಿನ ಅಮ್ಮ ಆಂಬುಲೆನ್ಸ್ಗೆ 2 ವರ್ಷ ಕಳೆದಿದೆ. ಮದರ್ಸ್ ಡೇ ದಿನನೇ ಕಳೆದ 2 ವರ್ಷಗಳ ಹಿಂದೆ ಜನರ ಸೇವೆಗೆ ಮುಡುಪಾಗಿರ್ತಾ 10 ಆಂಬುಲೆನ್ಸ್ಗೆ ಚಾಲನೆ ಕೊಡ್ತೀರಿ, ಏನ್ ಹೇಳ್ತೀರಿ? ತುಂಬಾ ಜನ ಅದರಿಂದ ಅನುಕೂಲ.
ಬಹಳ ಖುಷಿ ಆಗ್ತಿದೆ. 7-8 ಸಾವಿರ ಜನ ಸರ್ವಿಸ್ ತಗೊಂಡಿದ್ದಾರೆ. ಮಂಚೇನಹಳ್ಳಿ ಭಾಗದಲ್ಲಿ ಬಹಳಷ್ಟು ತಗೊಂಡಿದ್ದಾರೆ. ಅಮ್ಮ ಆಂಬುಲೆನ್ಸ್ ನಿರಂತರವಾಗಿ ಅದರ ಸೇವೆ 24x7 tips ಕೂಡ ತಗೊಳ್ಳದೆ ಮುಂದುವರಿಯುತ್ತೆ. ನಾನು ಆವತ್ತು ಹೇಳಿದ್ದೆ, ಚಿಕ್ಕಬಳ್ಳಾಪುರದ ಜನತೆ ನನ್ನ ತಂದೆ ತಾಯಿ ಅಂತ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರಿಶಿನ ಕುಂಕುಮ, ಹಬ್ಬಕ್ಕೆ ಮಕ್ಕಳಿಗೆ ಬಟ್ಟೆ, ಸ್ಕಾಲರ್ಶಿಪ್ಪು, ಅಮ್ಮ ಆಂಬುಲೆನ್ಸು, SLC ಮಕ್ಕಳಿಗೆ ಟೆಸ್ಟ್ ಸೀರೀಸು, ನಮ್ಮೂರಿಗೆ ನಮ್ಮ ಶಾಸಕ, ಹಳ್ಳಿ ಹಳ್ಳಿಗೆ ಹೋಗಿ ಕುತ್ಕೊತಾ ಇದ್ದೀನಿ. ನಮಸ್ತೆ ಚಿಕ್ಕಬಳ್ಳಾಪುರ, ಮನೆ ಮನೆ ಕಷ್ಟ ಕೇಳ್ತಿದ್ದೀನಿ. ಡಿಜಿಟಲ್ ಚಿಕ್ಕಬಳ್ಳಾಪುರದ ಮುಖಾಂತರ QR ಕೋಡಲ್ಲಿ ಇದು ಮಾಡ್ತಿದ್ದೀನಿ. ಚಿಕ್ಕಬಳ್ಳಾಪುರದ ಮೇಲೆ ನನಗೊಂದು ವಿಷನ್ ಇದೆ. ಆ ವಿಷನ್ನ ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ತರ್ತೀನಿ, ಚಿಕ್ಕಬಳ್ಳಾಪುರನ ನೆಕ್ಸ್ಟ್ ಲೆವೆಲ್ಗೆ ಬೆಳೆಸ್ತೀನಿ, ಬೆಂಗಳೂರಿಗೆ ಪರ್ಯಾಯ ನಗರವಾಗಿ ನಾನು ಚಿಕ್ಕಬಳ್ಳಾಪುರನ ರೂಪಿಸ್ತೀನಿ. ಇದಕ್ಕೆಲ್ಲ ಸಮಯ ಬೇಕು. ನಾನು ನೆಕ್ಸ್ಟ್ ಎಲೆಕ್ಷನ್ ಯೋಚನೆ ಮಾಡೋ ಲೀಡರ್ ಅಲ್ಲ, ನೆಕ್ಸ್ಟ್ ಜನರೇಷನ್ ಫ್ಯೂಚರ್ ಯೋಚನೆ ಮಾಡೋ ಲೀಡ್ರು. ನನಗೆ ನೆಕ್ಸ್ಟ್ ಎಲೆಕ್ಷನ್ ಮುಖ್ಯ ಅಲ್ಲ, ನನಗೆ ನೆಕ್ಸ್ಟ್ ಜನರೇಷನ್ ಭವಿಷ್ಯ ಮುಖ್ಯ. ಆ ಕಾರಣಕ್ಕೆ ತುಂಬ ಡೇರಾಗಿ ಡಿಸಿಷನ್ಸ್ ತಗೊಂತಾ ಇದ್ದೀನಿ.
ಸರ್, ಅಮ್ಮ ಆಂಬುಲೆನ್ಸ್ನ ಸೇವೆಗೆ ಕೆಲವೊಬ್ಬರು ನಿನ್ನೆ ಸಂತಸವನ್ನ ಕೂಡ ವ್ಯಕ್ತಪಡಿಸಿದ್ರು. ಮಂಜುಳಮ್ಮ ಅವರು ಒಳ್ಳೆ ಮಗನ್ನ ಹೆತ್ತಿದ್ದಾರೆ, ನಮ್ಗೆಲ್ರಿಗೂ ಮಗನ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನರಿಗೆ ಬಿಟ್ಟಿದ್ದಾರೆ, ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಿದ್ರು.
ಸರ್, ನಾನು ಪದೇ ಪದೇ ಹೇಳ್ತೀನಿ ಸರ್, ಅಮ್ಮ ಆಂಬುಲೆನ್ಸ್ಗೆ 10-12 ಲಕ್ಷ ತಿಂಗಳು ಖರ್ಚು ಮಾಡ್ತೀನಿ. ದುಡ್ಡು ಎಷ್ಟೋ ಜನರ ಹತ್ರ ಇದೆ, ಯಾಕೆ ಖರ್ಚು ಮಾಡಲ್ಲ? ದಮ್ಮು ಧೈರ್ಯ ಬೇಕಾಗಿರೋದು ದುಡ್ಡು ಮಾಡೋಕ್ಕಲ್ಲ ಸರ್, ದುಡ್ಡು ಖರ್ಚು ಮಾಡೋಕ್ಕೆ. ನನಗೆ ಧೈರ್ಯ ಇದೆ ಮಾಡಿರೋ ದುಡ್ಡನ್ನ ಖರ್ಚು ಮಾಡೋಕ್ಕೆ. ಎಷ್ಟೋ ಜನ ದುಡ್ಡು ಖರ್ಚು ಮಾಡೋಕ್ಕೆ ಹೇಳಿ, ಧೈರ್ಯ ದುಡ್ಡು ಮಾಡೋಕ್ಕಲ್ಲ ಸರ್ ಬೇಕಾಗಿರೋದು. ದುಡ್ಡು ಮಾಡೋಕ್ಕೆ ಧೈರ್ಯ ಅಲ್ಲ, ಸ್ಕಿಲ್ ಬೇಕಾಗಿರೋದು. ಖರ್ಚು ಮಾಡೋಕ್ಕೆ ಧೈರ್ಯ ಬೇಕು. ನನಗೆ ಖರ್ಚು ಮಾಡೋ ಧೈರ್ಯ ಇದೆ. ಬೇರೆಯವ್ರ ಹತ್ರ ದುಡ್ಡಿದೆ, ಖರ್ಚು ಮಾಡಲ್ವನ? ನಾನು ಸಾಲ ಬೇಕಾದರೂ ಮಾಡಿ ಖರ್ಚು ಮಾಡ್ತೀನಿ. ಇದು ನನ್ನ ಕೆಪಾಸಿಟಿ.
ಸರ್, ಇದೇ ರೀತಿ ಮೀಟಿಂಗ್ ಚಿಕ್ಕಬಳ್ಳಾಪುರ ಟೌನ್ ಮತ್ತೆ
ಹಾಂ ಸರ್, ಈಗ ಮಂಡಿಕಲ್ದು ಗುಡಿಬಂಡೆ ಅಲ್ಲಿ ಮಾಡಬೇಕು ಅಂತಿದ್ದೀನಿ, ಕಸಬಾದು ಆ ಕಡೆ ಶಿಡ್ಲಘಟ್ಟಲ್ಲಿ ಮಾಡಬೇಕು ಅಂತಿದ್ದೀನಿ.
ಯಾಕೆ ಸರ್ ಆ ರೀತಿ ಬೇರೆ ಕಡೆ?
ಸ್ವಲ್ಪ ಅಂದರೆ ಓವರ್ ಕ್ರೌಡ್ ಆಗೋಗುತ್ತೆ ಅಂತ. ಈಗ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ರೆ ನಮ್ಮ ಮುಖಂಡರು ಬಿಟ್ಟು ಬೇರೆಯವರೆಲ್ಲ ಬರ್ತಾರೆ, ಡಿಸ್ಟರ್ಬೆನ್ಸ್ ಆಗುತ್ತೆ. ಇವತ್ತು ನೋಡಿ, ಒಂದು 2-3 ತಾಸು ಆರಾಮಾಗಿ ನನ್ನ ಮುಖಂಡರ ಜೊತೆ ಮಾತಾಡಿದೆ. ನಾನು ಮಂಚೇನಹಳ್ಳಿ ಮುಖಂಡರಿಗೆ ಹೇಳ್ತೀನಿ, ನನ್ನ ಬೂತ್ ಮುಖಂಡ ನನ್ನ MLA, ಅವನ ಜೊತೆ ನಾನು ನಿಲ್ತೀನಿ, ಅಷ್ಟು ಮಾತ್ರ ಹೇಳು.
ಯಾಕೆ ಸರ್ ಈ ರೀತಿ ಇದ್ದಕ್ಕಿದ್ದಂಗೆ ZPTPS ಹಿಂದೆ ಎಲೆಕ್ಷನ್?
ಹಂಗೇನಿಲ್ಲ ಸರ್, ಸಂಘಟನೆಗೆ ಒಂದಷ್ಟು ಟೈಮ್ ಬೇಕಲ್ಲ, ಒಂದು ಟೈಮ್ ಅನುಭವದ ಕೊರತೆ ಇರುತ್ತಲ್ಲ. ನಾನು ರಾಜಕಾರಣಕ್ಕೆ ಹೊಸಬ, ನನಗೆ ಇವತ್ತು ರಾಜಕೀಯ ಗೊತ್ತಿಲ್ಲ. ನಾನು leader. Politician thinks next election, leader thinks next generation. ನಾನು ಲೀಡರು, ನೆಕ್ಸ್ಟ್ ಜನರೇಷನ್ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ಬದಲಾವಣೆ ತರ್ತಿದ್ದೀನಿ.